ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪೊಲೀಸ್ ನೇಮಕಾತಿಯ ಕುರಿತಾಗಿ ನಾನು 2 ದಿನಗಳಿಂದ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಅದರಲ್ಲಿ ಒಂದು ಮಾಹಿತಿಯನ್ನು ತಿಳಿಸಿದ್ದೆ. ಅದೇನು ಅಂತಂದ್ರೆ, ಈ ಪೊಲೀಸ್ ನೇಮಕಾತಿ ಫೆಬ್ರವರಿ ತಿಂಗಳಿಂದ ಆರಂಭ ಆಗುತ್ತೆ ಅಂತ. ಅದರಲ್ಲಿ ವಿಶೇಷವಾಗಿ ನಾನು ಹೇಳಿದಂಥದ್ದು, ಹೆಚ್ಚು ಮಹತ್ವ ಕೊಟ್ಟಿದ್ದಂಥದ್ದು PSI notification. ಯಾಕೆ ಅಂತಂದ್ರೆ, ಈ 600 PSI ಹುದ್ದೆಗಳ ಭರ್ತಿಗೆ ಸರ್ಕಾರ ಏನ್ ಕ್ರಮ ವಹಿಸಬೇಕಾಗಿತ್ತು, ಬಟ್ ಇನ್ನೂ ಕೂಡ ಅದಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ. ಆ ಕಾರಣ ಸ್ವಲ್ಪ ತಡ ಆಗುತ್ತೆ ಅಂತ. ಬಟ್ PC notification related ಆಗಿ ತುಂಬಾ ಜನ ಅದರಲ್ಲಿ ಕಮೆಂಟ್ ಅಲ್ಲೂ ಪ್ರಶ್ನೆ ಕೇಳಿದ್ರಿ. ಅಂಡ್ ಇವತ್ತು ಕೂಡ ನನಗೆ ಕೆಲವರು ಟೆಲಿಗ್ರಾಮು ಮೊದಲಾದರಲ್ಲಿ ಮೆಸೇಜ್ ಮಾಡಿದ್ರಿ. ಯಾಕೆ ಮೆಸೇಜ್ ಮಾಡಿದ್ರಿ ಕಾರಣ ಅಂತಂದ್ರೆ, ಇವತ್ತು ನಮ್ಮ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ನಮ್ಮ ಮೀಡಿಯಾದವ್ರು ಕೇಳಿದಂತ ಒಂದು ಪ್ರಶ್ನೆ, 600 PSI ಹುದ್ದೆಗಳ ನೇಮಕಾತಿ ತಡ ಆಗ್ತಿದೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಅವ್ರು ಕೇಳಿದ್ರು. ಬಟ್ ಅವ್ರು ಹೇಳಿದಂಥದ್ದು, ನಾವೀಗ 4600 PC ಹುದ್ದೆಗಳ ಭರ್ತಿ ಮಾಡ್ಕೊಳ್ಳೋದಕ್ಕೆ ಕ್ರಮ ವಹಿಸಿದೀವಿ, ಇನ್ನೊಂದು 2-3 ದಿನದಲ್ಲಿ ಅಧಿಸೂಚನೆ ಹೊರಬೀಳುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ನೋಟಿಫಿಕೇಶನ್ ಆಗುತ್ತಾ ಅಂತ ನೀವು ಈಗ ಪ್ರಶ್ನೆ ಕೇಳ್ತಾ ಇರೋ ನೋಡಿ, ಗೃಹ ಸಚಿವರ ಸ್ಟೇಟ್ಮೆಂಟ್ಗಳನ್ನ ನೀವು ಇವತ್ತಿಂದ ಗಮನಿಸ್ತಿರೋದಲ್ಲ, ಬಹುತೇಕರು ನಾನು ನೋಡಿದ್ದೀನಿ ಅನ್ಕೊಳ್ತೀನಿ, ಒಂದು ವರ್ಷದಿಂದಲೂ ಕೂಡ ಅವರಾಗಿರ್ಬೋದು, ಶಿಕ್ಷಣ ಸಚಿವರಾಗಿರ್ಬೋದು, CM ಆಗಿರ್ಬೋದು, ಹಲವಾರು ಸ್ಟೇಟ್ಮೆಂಟ್ಗಳನ್ನ ಕೊಟ್ಕೊಂಡೇ ಬರ್ತಾ ಇದ್ದಾರೆ ಈ ನೋಟಿಫಿಕೇಶನ್ ರಿಲೇಟೆಡ್. ಹಂಗಂತ ನಾನು ಈ ಸ್ಟೇಟ್ಮೆಂಟ್ ಅನ್ನು ಅನುಮಾನ ವ್ಯಕ್ತಪಡಿಸ್ತಿಲ್ಲ ಈ ಸ್ಟೇಟ್ಮೆಂಟ್ ಕುರಿತು. ಎಸ್ ಓಕೆ, ಮಾಡ್ತಾರ ನೋಟಿಫಿಕೇಶನ್, ಮಾಡ್ಲಿ, ಅದರಲ್ಲಿ ಏನೂ ಸಮಸ್ಯೆ ಇಲ್ಲ. ಬಟ್ ಒಂದಿಷ್ಟು ಗೊಂದಲ ಇದೆ. 3A 3B ಕೆಟಗರಿಯವರು ಈಗ ಆಲ್ರೆಡಿ ಹಲವಾರು ಜನರ ಹತ್ರ ಹೋಗಿ ಈ ಬಗ್ಗೆ ಮನವಿ ಮಾಡ್ಕೊಂಡಿದ್ದಾರೆ. ಏನು ಅಂದ್ರೆ, ಈಗ ನೆಕ್ಸ್ಟ್ ನೋಟಿಫಿಕೇಶನ್ ಆಗುತ್ತಲ್ವಾ ಪೊಲೀಸ್ ಕಾನ್ಸ್ಟೇಬಲ್, ಸೊ ಅದರಲ್ಲಿ ನಮಗೆ ಸರಿಯಾದ ರೀತಿ ಹುದ್ದೆ ಹಂಚಿಕೆ ಆಗಲ್ಲ, ಕಾರಣ ಇವ್ರದ್ದು ರೋಸ್ಟರ್ ಬಿಂದುಗಳು ಏನು 100 ಪಾಯಿಂಟ್ಸ್ ಮಾಡಿದಾನೆ, ಸೊ ಅಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ ಒಂದು. ಇನ್ನೊಂದು, ಕಾಯಂ ವಯೋಮಿತಿ ಸಡಿಲಿಕೆಯನ್ನು ಎಷ್ಟೋ ಜನ ಅಭ್ಯರ್ಥಿಗಳು ಕೇಳ್ಕೊಂಡಿದ್ರು, ಅದನ್ನ ಒಟ್ಟು ಕೊಡೋದಕ್ಕೆ ರೆಡಿನೇ ಇಲ್ಲ ಇವರು. ಯಾವುದೇ ರೀತಿ ಅದಕ್ಕೆ ಇದುವರೆಗೂ ಕೂಡ ಅದರ ಚಿಂತನೆಯನ್ನ ಮಾಡ್ತಾರೆ. ಎಷ್ಟು ಬಾರಿ ಹೇಳಿದಾರೆ ಗೊತ್ತಾ ಗೃಹ ಸಚಿವರು, ಅದ್ರ ಬಗ್ಗೆ ನನ್ನ ಹತ್ರ ದಾಖಲೆ ಇದೆ. ಪ್ರತಿ ಬಾರಿ ಪೇಪರ್ ಕಟಿಂಗ್ಸ್ ಅವ್ರ ಸ್ಟೇಟ್ಮೆಂಟ್ಗಳಿದೆ. ಮಂಗಳೂರಿಗೆ ಸ್ಟೇಷನ್ಗೆ ಹೋದಾಗ ಒಂದ್ ಬಾರಿ ಅಲ್ಲಿ ಕೂಡ ಹೇಳ್ತಾರೆ, ನಾವು ವಯೋಮಿತಿ ಸಡಿಲಿಕೆ, ಕಾಯಂ ವಯೋಮಿತಿ ಸಡಿಲಿಕೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದೀವಿ ಅಂತ. ಇತ್ತೀಚೆಗೆ ಗೃಹ ಮಂತ್ರಿಗಳ ಹತ್ರ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಆಸ್ಪಿರೆಂಟ್ಸ್ ಹೋದಾಗ ಅವ್ರಿಗೂ ಹೇಳಿ ಕಳಿಸ್ತಾರೆ. ಪ್ರತಿ ಬಾರಿ ಹೇಳಿದ್ರು ಕೂಡ ಅವರು ರೆಕ್ರೂಟ್ಮೆಂಟ್ ವಿಚಾರವಾಗಿ ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ಬಂದ್ರು ಹೊರತು ಯಾವತ್ತೂ ಸತ್ಯವಾಗಿ ನಾವು ಈ ಇಷ್ಟು ನೋಟಿಫಿಕೇಶನ್ ಈ ರೀತಿ ಅಂತ ಹೇಳೇ ಇಲ್ಲ. ಸೊ ಹಂಗಾಗಿ ಇವತ್ತು ಹೇಳಿರುವ ಸ್ಟೇಟ್ಮೆಂಟ್ಗೂ ಕೂಡ ಎಷ್ಟೋ ಜನ ಆಸ್ಪಿರೆಂಟ್ಸ್ ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇನ್ ಕೇಸ್ ಅವ್ರು ಹೇಳಿರೋ ಪ್ರಕಾರನೇ 2-3 ದಿನದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಅಧಿಸೂಚನೆ ಹೊರಬಿತ್ತು ಅಂದ್ರೆ ಈ ವಿಷಯದಲ್ಲಿ ಸರ್ಕಾರ ಬದ್ಧತೆಯಿಂದ ಇದೆ ಅಂತ ನಾವು ನಂಬಬಹುದು. ಅಂಡ್ ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ ಆಗುತ್ತೆ ಬೇರೆ ಬೇರೆದು ಅಂತ ತಿಳ್ಕೊಬಹುದು. ಇನ್ನು ಈ ಅವ್ರು ಹೇಳಿರೋ ಈ 3 ದಿನ ಬೇಡ, ಇನ್ನೊಂದು ವಾರ ಹೋಗ್ಲಿ, ಆಯ್ತಾ? ನವೆಂಬರ್ ತಿಂಗಳ ಒಂದು 10ನೇ ತಾರೀಕುವರೆಗೂ ನೋಡೋಣ. ಅಲ್ಲಿವರೆಗೂ ಇವರು ನೋಟಿಫಿಕೇಶನ್ ಮಾಡಿಲ್ಲ ಅಂತ ಹೇಳ್ತೀನಲ್ಲ, ಶೋರ್ ಅವರು ಈ ವರ್ಷ ಮಾಡುವಂತ ಇಚ್ಛಾಶಕ್ತಿಯನ್ನು ಹೊಂದಿಲ್ಲ ಅಂತ ಅರ್ಥ. ಅಂಡ್ ನಾನು ಕೂಡ ಅಷ್ಟೇ, ಪೊಲೀಸ್ ಇಲಾಖೆಯಲ್ಲಿರುವಂತ ನೇಮಕಾತಿ ಏನು ರೆಕ್ರೂಟ್ಮೆಂಟ್ ಇರುತ್ತೆ, ಅಲ್ಲಿ ಇರುವಂತ ಕೆಲವೊಂದಿಷ್ಟು ಅಧಿಕಾರಿಗಳಿಂದ, ಅಲ್ಲಿ ಪರಿಚಯಸ್ಥರಿಂದ ಪಡೆದ ಮಾಹಿತಿ, ಪೊಲೀಸ್ PSI ದಂತೂ ಶೋರ್ ಇದೆ, ಅದು ಅವ್ರು ಈ ವರ್ಷ ಮಾಡಲ್ಲ, ಅದನ್ನು ನೆಕ್ಸ್ಟ್ ಇಯರೇ ಇದೆ ಅದು. ಬಟ್ PC ಮಾತ್ರ ಅವ್ರು ಇನ್ನೂ ಖಚಿತವಾಗಿ ಹೇಳಿರಲಿಲ್ಲ, ಶೋರ್ ನಾವು ನವೆಂಬರ್ ಅಲ್ಲೇ ಆಗುತ್ತೆ ನೋಟಿಫಿಕೇಶನ್ ಅಂತ ಹೇಳಿರಲಿಲ್ಲ. ಬಟ್ ಗೃಹ ಸಚಿವರು ಏನೋ ಹೇಳಿದ್ದಾರೆ ಅವ್ರ ಸ್ಟೇಟ್ಮೆಂಟ್. ಬಟ್ ಆ ಸ್ಟೇಟ್ಮೆಂಟ್ ಅಲ್ಲಿ ನಿಮ್ಗೆ ನಂಬಿಕೆ ಅನ್ನೋದು ಇದ್ರೆ ವೇಟ್ ಮಾಡಿ ಅನ್ನೋ ರೀತಿ ಇದೆ ಅಷ್ಟೇ ಸ್ಟೇಟ್ಮೆಂಟ್ ಅದು. ಬಟ್ ಏನೇ ಆಗ್ಲಿ, ನೀವು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಪರೀಕ್ಷೆಗೆ ಓದ್ತಾ ಇರುವಂತ ಆಸ್ಪಿರೆಂಟ್ಸು ತಯಾರಿ ಅಂತೂ ಮಾಡ್ಕೊಳ್ಳಿ ಚೆನ್ನಾಗಿ. ಪ್ರಿಪ್ರೇಷನ್ ಇಲ್ಲಿ ನೋಟಿಫಿಕೇಶನ್ ಯಾವಾಗ ಆಗಲಿ ಪರೀಕ್ಷೆ ಬರೆಯೋರು ನೀವು, ದೈಹಿಕ ಪರೀಕ್ಷೆ ಅಟೆಂಡ್ ಮಾಡೋರು ನೀವು, ಒಟ್ಟಾರೆ ನಿಮ್ಮ ಮೇಲಿರುವಂತ ಜವಾಬ್ದಾರಿ ಅದು, ಸರ್ಕಾರದ ಜವಾಬ್ದಾರಿ ನೋಟಿಫಿಕೇಶನ್ ಮಾಡೋದು, ಸೆಲೆಕ್ಷನ್ ಮಾಡ್ಕೊಳ್ಳೋದು, ಟ್ರೈನಿಂಗ್ ಕೊಡೋದು. ಅಂಡ್ ಟ್ರೈನಿಂಗ್ ಬಗ್ಗೆ ಕೂಡ ಗೃಹ ಸಚಿವರು ಹೇಳ್ತಾರೆ, ಈಗ 16,000 ಇದೆ ವೇಕೆನ್ಸಿ, ಬಟ್ ನಾವು ಕೇವಲ 5,000 ಮಾಡ್ಕೊಳ್ತೀವಿ, ಅಂದ್ರೆ 4,600, ಇನ್ನು ಉಳಿದುದು ಹಂತ ಹಂತವಾಗಿ ಮಾಡ್ತೀವಿ. ಯಾಕೆ ಅಂತಂದ್ರೆ ನಮ್ಗೆ ಟ್ರೈನಿಂಗ್ ಕೊಡೋದಕ್ಕೆ ಅವಕಾಶ ಇಲ್ಲ, ಅಲ್ಲಿ ಸ್ಥಳಾವಕಾಶ ಹಂಗೆ ಅಂತ ಹೇಳ್ತಾರೆ. ಓಕೆ, ಅವರ ಸ್ಟೇಟ್ಮೆಂಟ್ಗಳನ್ನೆಲ್ಲ ನಾವು ಅಕ್ಸೆಪ್ಟ್ ಮಾಡೋಣ. ಬಟ್ ಇನ್ನೊಂದು ವಾರ ಆದ್ಮೇಲೆ ನೋಟಿಫಿಕೇಶನ್ ಆಗಿಲ್ಲ ಅಂದ್ರೆ ಆಗ ಅಸಲಿ ಬಣ್ಣ ಇವ್ರದ್ದು ಏನು ಅನ್ನೋದು ಇಡೀ ರಾಜ್ಯದ ಎಲ್ಲ ಒಂದು ಆಸ್ಪಿರೆಂಟ್ಸ್ಗಳಿಗೆ ಗೊತ್ತಾಗುತ್ತೆ, ಆಯ್ತಾ? ಅವರು ಸ್ಟೇಟ್ಮೆಂಟ್ಗಳನ್ನ ಕೊಡೋದು ಕಾಮನ್ ಆಗಿದೆ, ಅದನ್ನ ಈಗಿಂದ ಕೊಡ್ತಾ ಇಲ್ಲ, ಪ್ರತಿ ಬಾರಿ ಅವರು ಇದನ್ನೇ ಹೇಳ್ಕೊಂಡು ಹೋಗ್ತಾರೆ. ಬಟ್ ಅವರು ಖಚಿತವಾಗಿ ನೋಟಿಫಿಕೇಶನ್ ಮಾಡಿದಾಗಲೇ ನಮಗೆ ನಂಬಿಕೆ ಬರುತ್ತೆ. ಬಟ್ ಒಂದಂತೂ ಬೇಜಾರಿನ ಸಂಗತಿ ಅಂದ್ರೆ, ಈ ಕಾಯಂ ವಯೋಮಿತಿ ಸಡಿಲಿಕೆ ವಿಚಾರದಲ್ಲಿ ಸರ್ಕಾರ ಏನಾದ್ರೂ ಒಂದು ಪಾಸಿಟಿವ್ ಆಗಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋ ಒಂದು ಭರವಸೆ ಇತ್ತು ಅಂಡ್ ಇದೆ ಕೂಡ, ಸ್ಟಿಲ್ ಕೂಡ ಇದೆ. ಬಟ್ ಈಗಲೂ ಕಾಲ ಮಿಂಚಿಲ್ಲ. ಆ ಒಂದು ಅವಕಾಶ ಕೊಟ್ರೆ ಎಷ್ಟೋ ಜನ ಪೊಲೀಸ್ ಹುದ್ದೆಗಾಗಿ ಕಾಯ್ತಾ ಇರುವಂತ ಬಡ ಕುಟುಂಬದ ಆಸ್ಪಿರೆಂಟ್ಗಳಿಗೆ ಖಂಡಿತವಾಗಿ ಹೆಲ್ಪ್ ಆಗುತ್ತೆ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಈ ವಿಷಯ ಅಂದ್ರೆ, ಬೇರೆ ರಾಜ್ಯಗಳಲ್ಲಿ ಹೆಚ್ಚು ಇದೆ, ನಮ್ಮ ರಾಜ್ಯದಲ್ಲಿ ಅಟ್ಲೀಸ್ಟ್ ಈಗೇನು ಬೇಡಿಕೆ ಇದೆ OBCಗೆ GMಗೆ ಹೆಚ್ಚು ಮಾಡ್ಬೇಕಾಗಿರುತ್ತೆ, ಅದನ್ನ ಮಾಡಿ ಅಂತ. ಯಾಕೆ ಅಂತಂದ್ರೆ ಇವರು ನೋಟಿಫಿಕೇಶನ್ಗಳನ್ನ ಕರೆಕ್ಟಾಗಿ ಮಾಡಲ್ಲ, ಮಾಡಿದ್ರೆ ಯಾವ ಸಮಸ್ಯೆನೂ ಇಲ್ಲ. ಅಂಡ್ ಈಸಿಯಾಗಿ ಸಿಗುವಂಥದ್ದು, ಸ್ವಲ್ಪ ಆರಾಮಾಗಿ ಬೇಗನೆ ಮುಗಿಯುವಂಥ ನೋಟಿಫಿಕೇಶನ್ ಅಂದ್ರೆ ಇದು PC ಒಂದೇ ನಮ್ಮ ರಾಜ್ಯದಲ್ಲಿ. ಇನ್ KPSC ನಿಮ್ಗೆ ಗೊತ್ತಿದೆ, ಹಣೆ ಬರೋ 4-4, 5-5 ವರ್ಷ ಆಗುತ್ತೆ. ಬೇರೆ ಬೇರೆದು ಕೂಡ ಹಂಗೆ ಇದೆ. ಸೊ ಹಂಗಾಗಿ PC ಹುದ್ದೆಗೆ ತುಂಬಾ ಜನ ಆಸ್ಪಿರೆಂಟ್ಸ್ ಪ್ರಯತ್ನ ಪಡ್ತಿರ್ತಾರೆ. ಇವತ್ತು ನೀವು ಧಾರವಾಡ, ವಿಜಯಪುರದಲ್ಲಿ ಹೋದ್ರೆ ಅತಿ ಹೆಚ್ಚು ಜನ ಸ್ಟೂಡೆಂಟ್ಸ್ ಓದೋದೇ police constable, police sub inspector ಹುದ್ದೆಗೆ. ಹಂಗಾಗಿ ಸರ್ಕಾರ ಈ ವಿಷಯದಲ್ಲಿ ಒಂದಿಷ್ಟು ಕರುಣೆ ತೋರಿ ಮಾಡಿಕೊಟ್ಬಿಟ್ಟಿದ್ರೆ ಎಷ್ಟೋ ಅವಕಾಶ ಆಗ್ತಿತ್ತು. ಅಂಡ್ ಅಪ್ಕಮಿಂಗ್ ಕೂಡ ತುಂಬಾ ಜನರಿಗೆ ಹೆಲ್ಪ್ ಆಗ್ತಿತ್ತು. ಬಟ್ ಅದನ್ನ ಯಾಕೆ ಮಾಡೋದಕ್ಕೆ ರೆಡಿ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಏನು ಒತ್ತಡ ಇದೆ ಅವರಿಗೆ, ಯಾಕೆ ಅದನ್ನ ಇಷ್ಟು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ. ಬಟ್ ಹೋಗ್ಲಿ, ಆ ವಿಷಯ ಒಂದು ಬಿಡಿ. ಬಟ್ ನೋಟಿಫಿಕೇಶನ್ ಅನ್ನಾದ್ರೂ ಮಾಡಿದ್ರೆ ಎಷ್ಟು ಆಸ್ಪಿರೆಂಟ್ಸ್ಗಳು ಈಗ ಕಾಯ್ಕೊಂಡು ಕೂತಿದ್ದಾರೆ. ಅಂಡ್ ನನಗೂ ಕೂಡ ಕಮೆಂಟ್ ಹಾಕಿದ್ರು, ಅಮರ್ ಸರ್ ಏನ್ ಮೊನ್ನೆ ನೀವು ಹಿಂಗೆ ಹೇಳಿದ್ರಿ, ಇವತ್ತು ಹಿಂಗೆ ಆಗ್ತಾ ಇದೆ, ಸ್ಟೇಟ್ಮೆಂಟ್ ಕೊಡಿ. ಕೊಡ್ಲಿ ಪಾಪ, ನೋಟಿಫಿಕೇಶನ್ ಮಾಡ್ತಾರ ಮಾಡ್ಲಿ, ಅದ್ರಲ್ಲಿ ಯಾರ ಅಡೆತಡೆ ಇಲ್ಲ. ಹೇಳಿದಕ್ಕಿಂತ ಮುಂಚೆನೆ ಮಾಡಿದ್ರೆ ಇನ್ನೂ ಖುಷಿನೇ, ಸಮಸ್ಯೆ ಏನಿಲ್ಲ. ಬಟ್ ಒಟ್ಟಿನಲ್ಲಿ ಮಾಡ್ಬೇಕಷ್ಟೇ, ಮಾಡಿ ಪರೀಕ್ಷೆ ಮಾಡಬೇಕು, ಚೆನ್ನಾಗಿ ಮುಗಿಬೇಕು. ನೇಮಕಾತಿ ಪ್ರೊಸೆಸ್ ಮುಗಿದ್ರೆ ಅಷ್ಟೇ ಸಾಕಲ್ವ? ಅದಕ್ಕೆ ಅದನ್ನೇ ಕೇಳ್ತಾ ಇರೋದು ಎಲ್ರು ಇವತ್ತು, ಬೇರೆ ಏನೂ ಅಲ್ಲ. ಎಲ್ಲರ ಡಿಮ್ಯಾಂಡ್ ಇರುವಂತದ್ದೇ ಅದು. ಸರಿಯಾಗಿ ಸರ್ಕಾರ, ನೇಮಕಾತಿ ಆಯೋಗಗಳು ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಿ ತಮ್ಮ ಏನು ಕರ್ತವ್ಯಗಳಿದೆ ಅದನ್ನು ನಿಭಾಯಿಸಿಬಿಟ್ರೆ ಯಾವ ಹೋರಾಟ, ಯಾವ ವಿದ್ಯಾರ್ಥಿ ಸಂಘಟನೆ ಏನೂ ಅವಶ್ಯಕತೆ ಇಲ್ಲ. ಅವರು ಮಾಡದೇ ಇದ್ದಾಗ ಮಾತ್ರ ಈ ರೀತಿ ಹೋರಾಟ, ಮನವಿ ಕೊಡೋದು, ಅವ್ರ ಕೈ ಕಾಲಿಗೆ ಹೋಗಿ ಬೀಳೋದು ಎಲ್ಲ ಆಗಿದೆ. ಪೊಲೀಸ್ ಕಾನ್ಸ್ಟೇಬಲ್ ಏಜ್ ರಿಲ್ಯಾಕ್ಸೇಷನ್ಗೆ ಕಾಲಿಗೆ ಬಿದ್ದಿದ್ದಾರೆ ಹೋಗಿ ಕಾಯಂ ಸಡಿಲಿಕೆ ಮಾಡಿ ಅಂತ ಎಷ್ಟೋ ಜನ ಗೃಹ ಸಚಿವರು. ಅಷ್ಟಾದ್ರೂ ಕೂಡ ಅವರ ಮನಸ್ಸು ಕರಗಿಲ್ಲ ಅಂದ್ರೆ ಏನು ಮಾಡೋ ಹಾಗಿಲ್ಲ, ಪರಿಸ್ಥಿತಿ ಹಂಗಿದೆ. ಹೋರಾಟ ಮಾಡೈತಿ ಅಂತ ಇನ್ನೆಂತ ಹೋರಾಟ ಮಾಡ್ಬೇಕಿಲ್ಲ, ಆ ಹೋರಾಟಕ್ಕಿಂತ ಇನ್ನೆಂತ ಹೋರಾಟ, ಅಷ್ಟು ಜನ ಸೇರಿದ್ರೆ ಇನ್ನು ಅದಕ್ಕಿಂತ ದೊಡ್ಡ ಹೋರಾಟ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಯಾವ ರೀತಿಯಾಗಿ ಅವಕಾಶ ಕೊಡ್ತಾರೆ ನಿಮ್ಗೆ ಗೊತ್ತಿದೆ. ಅವಕಾಶ ಕೊಡ್ತಾರ, ಕೊಡೋದೇ ಇಲ್ಲ ಅವ್ರು. ಈ ಬಾರಿ ಕಳೆದ ಬಾರಿ ನೋಡಿದ್ರಲ್ಲ ಏನೇನ್ ಮಾಡಿದ್ರೆ, ಹೆಂಗ್ ಕಟ್ಟಾಕೋಕೆಲ್ಲ ಪ್ರಯತ್ನ ಪಟ್ರು. ಇನ್ನೊಂದು ಹೋರಾಟ ವಿಜಯಪುರದಲ್ಲಿ ನಿಗದಿ ಆದಾಗ ಎಷ್ಟೋ ಜನ ಆಸ್ಪಿರೆಂಟ್ಸ್ಗಳಿಗೆ ಭಯ ಹುಟ್ಟಿಸಿ ಹೋರಾಟದಿಂದ ಹಿಂದೆ ಸರಿಸಿದ್ರು, ಅದೆಲ್ಲ ಆಗೋಗಿದೆ. ಸೊ ಹಂಗಾಗಿ ಓಕೆ, ಕಾಯೋಣ. ಇನ್ನೊಂದು ವಾರ ಹೇಳಿದ್ರೆ, ಇನ್ನು 3 ಡೇಸ್, 2-3 ದಿನ ಅಂತ ಹೇಳಿದ್ರೆ ಅದಕ್ಕಿಂತ ಹೆಚ್ಚಿಗೆ ಕಾಯೋಣ, ಆದ್ರೆ ಒಳ್ಳೇದು. ಹಾಗಿಲ್ಲ ಅಂದ್ರೆ ಇವರ ಅಸಲಿ ಬಣ್ಣ ಏನು ಅಂತ ಇಡೀ ರಾಜ್ಯದ ಪ್ರತಿಯೊಬ್ಬ ಆಸ್ಪಿರೆಂಟ್ಸ್ಗಳಿಗೂ ಕೂಡ ಗೊತ್ತಾಗುತ್ತೆ. ಇವರು ನೇಮಕಾತಿ ಮಾಡುವಂತ ಉದ್ದೇಶ ಹೊಂದಿದಾರ ಇಲ್ವಾ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಇದನ್ನು ಹೊರತುಪಡಿಸಿ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.